ಈಗಾಗಲೇ ಮಹರ್ಷಿ ವಾಲ್ಮೀಕಿ ನಿಗಮದಲ್ಲಿ
ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನಡೆದಿರುವ ನೂರ ಎಂಬತ್ತೇಳು ಕೋಟಿ ಹಗರಣದ ಬಗ್ಗೆ ಈಗಾಗಲೇ ಸಿಬಿಐ, ಇಡಿ ಮತ್ತು ಎಸ್ಐಟಿ ಉನ್ನತ ಸಂಸ್ಥೆಗಳು ತನಿಖೆ ನಡೆಸುತ್ತಿದ್ದು, ಇದರಲ್ಲಿ ಯಾರೇ ತಪ್ಪು ಮಾಡಿದ್ದರೂ ಕೂಡ ಅವರನ್ನು ಬಿಡುವ ಪ್ರಶ್ನೆಯೇ ಇಲ್ಲ ಎಂದು ನಿಗಮದ ಅಧ್ಯಕ್ಷ ಬಸನಗೌಡ ದದ್ದಲ್ ಅವರು ಎಚ್ಚರಿಕೆ ನೀಡಿದ್ದಾರೆ.
ದಾಖಲೆಗಳನ್ನು ಕಲೆಕ್ಟ್ ಮಾಡೋದ್ರ ಮುಖಾಂತರ ಈ ಮೂರು ಸಂಸ್ಥೆಗಳು ಈಗಾಗಲೇ ತೀವ್ರಗತಿಯಲ್ಲಿ ತನಿಖೆಯನ್ನು ಪ್ರಾರಂಭ ಮಾಡಿದ್ದಾರೆ. ಹಾಗಾಗಿ ಇದರಲ್ಲಿ ಯಾರೇ ತಪ್ಪಿಸ್ತರಿದ್ರು ಕೂಡ ಇದರಲ್ಲಿ ರಕ್ಷಣೆ ಮಾಡುವ ಪ್ರಶ್ನೆನೇ ಇಲ್ಲ ಅಂತ ಈ ರಾಜ್ಯದ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ. ಹಾಗಾಗಿ ಯಾರು ತಪ್ಪು ಮಾಡಿದಾರೆ ಅದನ್ನು ಅನುಭವಿಸಲೇಬೇಕಾಗ್ತದೆ. ಇಲ್ಲ, ಇದನ್ನ ಇಲ್ಲಿ ಯಾರನ್ನೂ ಯಾವುದೇ ಕಾರಣಕ್ಕೆ ರಕ್ಷಣೆ ಮಾಡುವಂತ ಪ್ರಶ್ನೆ ಇಲ್ಲ. ಯಾಕಂದ್ರೆ ಒಂದೇ ಯಾವುದನ್ನ ಸಂಸ್ಥೆ ಮಾಡ್ತದಂದ್ರೆ ಅದಿಲ್ಲ. ಮೂರು ಸಂಸ್ಥೆಗಳು ಉನ್ನತ ಸಂಸ್ಥೆಗಳು, ದಕ್ಷ ಅಧಿಕಾರಿಗಳು ನಮ್ಮವರು ಇದ್ದಾಗ ಇದನ್ನ ರಕ್ಷಣೆ ಮಾಡುವಂತ ಪ್ರಶ್ನೆ ಇಲ್ಲ. ಯಾಕಂದ್ರೆ ಇದು ಪರಿಶಿಷ್ಟ ಪಂಗಡಗಳ ಕಲ್ಯಾಣ ಇಲಾಖೆಗೆ ಸೇರುವಂತ ಅನುದಾನ. ಹಾಗಾಗಿ ಇವತ್ತು ಈ ಸಮಾಜಕ್ಕಾಗಿ ಮತ್ತು ಈ ಸಮಾಜದಲ್ಲಿ ನಾವು ಕೂಡ ರಿಸರ್ವ್ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಗೆದ್ದಿರುವಂತ ವ್ಯಕ್ತಿ. ಹಾಗಾಗಿ ಇವತ್ತು ಆ ಅನುದಾನವನ್ನ ಇವತ್ತು ನಾವೆಲ್ಲರೂ ಕೂಡ ಅದನ್ನ ಅನುದಾನವನ್ನ ಏನು ಇದಾಗಿದೆ ಅದನ್ನ ಸಂಪೂರ್ಣವಾಗಿ ಈ ಸಂಸ್ಥೆಗಳ ಮೇಲೆ ನನಗೆ ಭರವಸೆ ಇದೆ. ಯಾರು ತಪ್ಪು ಮಾಡಿದಾರ ಮತ್ತು ಯಾರು ಅದನ್ನ ದುಡ್ಡನ್ನು ತಗೊಂಡಿದ್ದಾರೆ, ಯಾರು ಅನುಭವಿಸ ಅದನ್ನ ಸಂಪೂರ್ಣವಾಗಿ ಇವತ್ತು ನಿಗಮಕ್ಕೆ ಮತ್ತು ಕಲ್ಯಾಣ ಇಲಾಖೆಗೆ ತರಿಸುವಂತ ಕೆಲಸವನ್ನ ಮಾಡ್ತಾರಂತ ನನಗೂ ಭರವಸೆ ಇದೆ. ಹಾಗಾಗಿ ಇದರಲ್ಲಿ ರಕ್ಷಣೆ ಮಾಡುವ ಪ್ರಶ್ನೆನೇ ಇಲ್ಲ. ಯಾರೇ ತಪ್ಪಿಸ್ತರಿದ್ರು ಕೂಡ ಅದನ್ನ ಅನುಭವಿಸಲೇಬೇಕಾಗ್ತದೆ.
ರಾಜ್ಯದಲ್ಲಿ ಕನ್ನಡಿಗರಿಗೆ ಉದ್ಯೋಗದಲ್ಲಿ ಮೀಸಲಾತಿಗೆ ಆಗ್ರಹಿಸಿ ಇಂದು ರಾಯಚೂರು ನಗರದ ಟಿಪ್ಪು ಸುಲ್ತಾನ್ ಉದ್ಯಾನವನದಲ್ಲಿ ಇಂದು ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಪ್ರತಿಭಟನೆಯನ್ನ ಮಾಡಲಾಯಿತು. ಜಿಲ್ಲಾಧ್ಯಕ್ಷ ಗಂಗಣ್ಣ ಅವರ ನೇತೃತ್ವದಲ್ಲಿ ಈ ಒಂದು ಪ್ರತಿಭಟನೆ ನಡೆಸಲಾಯಿತು. ಈ ವೇಳೆ ರಾಜ್ಯದಲ್ಲಿ ಉದ್ಯೋಗ ಮೀಸಲಾತಿಗಾಗಿ ಸರೋಜಿನಿ ಮಹಿಷಿ ವರದಿ ಜಾರಿ ಮಾಡುವಂತೆ ಒತ್ತಾಯಿಸಿ ಪ್ರತಿಭಟನೆ ಮಾಡಲಾಯಿತು. ಪ್ರತಿಭಟನೆ ನಂತರ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸುವ ಮೂಲಕ ಕೂಡಲೇ ಈ ಒಂದು ಕನ್ನಡಿಗರಿಗೆ ಉದ್ಯೋಗದಲ್ಲಿ ಮೀಸಲಾತಿ ಜಾರಿ ಮಾಡಬೇಕು ಎಂದು ಒತ್ತಾಯಿಸಿದರು.
ಮಾಡಲಿಲ್ಲ ಅಂತ ಒಂದು ಸಂದರ್ಭದಲ್ಲಿ ನಮ್ಮ ಟಿ ಎನ್ ನಾರಾಯಣಗೌಡರು ಈ ಹೋರ ಈ ಸರೋಜಿನಿ ಮಹಿಷಿ ವರದಿ ಜಾರಿಗೆ ಆಗ್ಬೇಕಂತೇಳಿ ಅವತ್ತಿನಿಂದ ಇವತ್ತಿನವರೆಗೂ ಸಹ ಈ ಹೋರಾಟ ಪ್ರತಿಭಟನೆ ಹಮ್ಮಿಕೊಳ್ಳೋದು ಬರ್ತಿದ್ದಾರೆ. ನಾವು ಈ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಒತ್ತಾಯ ಮಾಡೋದಿಷ್ಟೇ, ಸರೋಜಿನಿ ಮಹಿಷಿ ವರದಿಯನ್ನು ಜಾರಿಗೆ ಮಾಡಬೇಕು. ಇಲ್ಲದಿದ್ದರೆ ರಾಜ್ಯಾದ್ಯಂತ ನಮ್ಮ ಟಿ ಎನ್ ನಾರಾಯಣಗೌಡ ನೇತೃತ್ವದಲ್ಲಿ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ಳಬೇಕಾಗುತ್ತೆ.
ಬೀಜಗಳನ್ನು ಗುಣಮಟ್ಟದ ರೈತರಿಗೆ ವಿತರಣೆಯಾಗಲೇಬೇಕು.
ರಾಯಚೂರು ನಗರದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗದಲ್ಲಿ ಸಿಪಿಐಎಂಎಲ್ ಪಕ್ಷದ ವತಿಯಿಂದ ಪ್ರತಿಭಟನೆ ಮಾಡಲಾಯಿತು. ಇನ್ನು ಆಡಳಿತಾರೂಢ ಸರ್ಕಾರ ಜನವಿರೋಧಿ ನೀತಿಯನ್ನು ಅನುಸರಿಸುತ್ತಿದೆ. ಕಳೆದ ವರ್ಷ ಮಳೆಯಿಲ್ಲದೆ ಸಂಪೂರ್ಣ ರಾಜ್ಯ ಬರಗಾಲದಲ್ಲಿದೆ. ರೈತರು, ಜನಸಾಮಾನ್ಯರು ಸಂಕಷ್ಟಗಳನ್ನು ಎದುರಿಸುತ್ತಿದ್ದಾರೆ. ಜನಸಾಮಾನ್ಯರ ನೆರವಿಗೆ ಬರಬೇಕಾದ ರಾಜ್ಯ ಸರ್ಕಾರ ಮತ್ತಷ್ಟು ಸಂಕಷ್ಟಕ್ಕೆ ಸಿಲುಕಿಸುತ್ತಿದೆ.
ಪೆಟ್ರೋಲ್, ಡೀಸೆಲ್, ದಿನಬಳಕೆ ವಸ್ತುಗಳ ಬೆಲೆ ಏರಿಕೆ ಮಾಡುತ್ತಿದ್ದು, ಕೂಡಲೇ ಈ ಒಂದು ಪೆಟ್ರೋಲ್ ಮತ್ತು ಹಾಲಿನ ದರ ಏರಿಕೆ ಆದೇಶವನ್ನು ಹಿಂಪಡೆಯಬೇಕು. ರೈತರ ಗೊಬ್ಬರ ಬೀಜಗಳಿಗೆ ಸಬ್ಸಿಡಿ ನೀಡಬೇಕು. ಅಲ್ಲದೆ ದೇವದಾಸಿಯರು, ಮಸಣ ಕಾರ್ಮಿಕರು, ವಿಶೇಷಚೇತನರು ಸೇರಿ ಹಲವು ಜನರ ಪೆನ್ಷನ್ಗಳನ್ನು ಹೆಚ್ಚಿಸಬೇಕು ಎಂದು ಒತ್ತಾಯಿಸಿ ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು.
ಬರಗಾಲ ಕಾಮಗಾರಿಗಳ ಪ- ಪರಿಹಾರ.
ಹಾಲಿನ ಬೆಲೆ ಏರಿಕೆ ಬೇಡವೇ ಬೇಡ. ಪೆಟ್ರೋಲ್ ಬೆಲೆ ಏರಿಕೆ ಬೇಡವೇ ಬೇಡ. ಜನಸಾಮಾನ್ಯರನ್ನು ಬೆಲೆ ಏರಿಕೆಯಿಂದ ವ- ವಂಚನೆಗೊಳಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ.
ಕೂಡ ಯಶಸ್ಸಾಗಿ ಅವರು ಜೀವನ ನಡೆಸ್ಕೊಂಡು
ರಾಯಚೂರು ರಂಗಮಂದಿರದಲ್ಲಿ ಇಂದು ಜುಲೈ ಒಂದು ವೈದ್ಯರ ದಿನಾಚರಣೆ ಅಂಗವಾಗಿ ರಂಗಮಂದಿರದಲ್ಲಿ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿಪರ ಅಭಿಮಾನಿ ವೇದಿಕೆ ಹಾಗೂ ಎಸ್ಕೆಇ ಪ್ಯಾರಾಮೆಡಿಕಲ್ ಹಾಗೂ ನರ್ಸಿಂಗ್ ಕಾಲೇಜು ಸಂಯುಕ್ತಾಶ್ರಯದಲ್ಲಿ ರಾಷ್ಟ್ರೀಯ ವೈದ್ಯರ ದಿನಾಚರಣೆಯನ್ನು ಆಚರಿಸಲಾಯಿತು. ಈ ವೇಳೆ ನಗರದ ಖ್ಯಾತ ವೈದ್ಯರು ಹಾಗೂ ಆಸ್ಪತ್ರೆ ಸಿಬ್ಬಂದಿಗಳಿಗೆ ಸನ್ಮಾನ ಮಾಡಲಾಯಿತು. ಇಂದು ವೈದ್ಯರುಗಳನ್ನು ವೇದಿಕೆಗೆ ಕರೆಸಿ ವೈದ್ಯರುಗಳಿಗೆ ಗೌರವಿಸುವ ಮೂಲಕ ಈ ಒಂದು ವೈದ್ಯರ ದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು.
ಸಿ ಅಂತ ಮಾಡಿ ನಮ್ಮ ಬಿ ಸಿ ರಾಯ್ ಅವರ ಬಗ್ಗೆ ಈಗಾಗಲೇ ನಮ್ಮ ವಿಪಕ್ಷನವರು ಸಾಕಷ್ಟು ನಿಮಗೆ ಅವರ ಬಗ್ಗೆ ವರ್ಲ್ಡ್ಗೆ ಫಸ್ಟ್ ವೈದ್ಯ ಯಾರು? ಅದು ನಮ್ಮ ಸಾ ಇತಿಹಾಸದಲ್ಲಿ ಇವತ್ತು ನಮ್ಮ ಭಾರತ ಏನಿದೆಯಲ್ಲ, ನೀವೊಂದು ತಮಿಳುನಾಡಿನ ಒಂದು ದೇವಸ್ಥಾನಕ್ಕೆ ಹೋಗಿ ನೀವು.
ನಾರದಗಡ್ಡೆ ಮಠದ ಪರಂಪರೆ ಹಾಗೂ ಧಾರ್ಮಿಕ ವಿಧಿವಿಧಾನಗಳನ್ನು ಶ್ರೀ ಚನ್ನಬಸವ ಶಿವಾಚಾರ್ಯಗಳು ನಡೆಸಿಕೊಂಡು ಹೋಗುತ್ತಿದ್ದು, ಉರುವಕೊಂಡ ಮಠದ ಸ್ವಾಮಿಗಳು ಆಂಧ್ರಪ್ರದೇಶದ ಧಾರ್ಮಿಕ ದತ್ತಿ ಇಲಾಖೆಗೆ ಒಳಪಡುತ್ತಾರೆ. ನಾರದಗಡ್ಡೆ ಮಠಕ್ಕೆ ಯಾವುದೇ ರೀತಿ ಸಂಬಂಧವಿಲ್ಲ. ಆದರೂ ಕೂಡ ಇಲ್ಲಿ ಆ ಸ್ವಾಮೀಜಿಗಳು ಬಂದು ಸುಖ ಸುಮ್ಮನೆ ಎಲ್ಲರಿಗೂ ತೊಂದರೆ ಕೊಡುತ್ತಿದ್ದಾರೆ ಎಂದು ಇಂದು ಜಿಲ್ಲಾಧಿಕಾರಿಗಳಿಗೆ ನಾರದಗಡ್ಡೆ ಭಕ್ತಾದಿಗಳು ಮನವಿ ಪತ್ರ ಸಲ್ಲಿಸಿ ಆದಷ್ಟು ಬೇಗ ಈ ಒಂದು ಮಠದ ಎಲ್ಲ ಅಧಿಕಾರಗಳನ್ನು ಶ್ರೀಗಳಿಗೆ ನೀಡಬೇಕು ಎಂದು ಒತ್ತಾಯಿಸಿದರು.
ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮಠವನ್ನು ಮತ್ತು ಆಡಳಿತ ಹಸ್ತಾಂತರಿಸಿದ್ದು, ಈ ಮಠದ ದಾವೆ ನ್ಯಾಯಾಲಯದಲ್ಲಿ ಇರುವುದರಿಂದ ನ್ಯಾಯಾಲಯದ ನಿರ್ದೇಶನದಂತೆ ಪೂರ್ವಭಾವಿ ಸಭೆ ನಡೆಸಿದ್ದು, ಇದೀಗ ಮಾನ್ಯರಿಗೆ ತಿಳಿಪಡಿಸುವುದೆಂದರೆ ನಮ್ಮ ಮನವಿಯನ್ನು ಹಲವಾರು ಜಿಲ್ಲೆಯ ಭಕ್ತರು ಸೇರಿ ಪರಂಪರೆಯ ಪದ್ಧತಿ ಅನುಗುಣವಾಗಿ ನೇಮಕವಾಗಿರುವ ಶ್ರೀ ಚನ್ನಬಸವ ಸ್ವಾಮೀಜಿಗಳು ನಾವೆಲ್ಲರೂ ಮನಪೂರ್ವಕವಾಗಿ ಒಪ್ಪಿಕೊಂಡಿರುತ್ತೇವೆ ಮತ್ತು ತಮ್ಮ ಗಮನಕ್ಕೆ ತಿಳಿಪಡಿಸುವುದೇನೆಂದರೆ ಶ್ರೀ ಚನ್ನಬಸವ ಸ್ವಾಮೀಜಿಗಳು ಹೊರತುಪಡಿಸಿ ಬೇರೆ ಯಾರೂ ಈ ಮಠಕ್ಕೆ ಉತ್ತರಾಧಿಕಾರಿಗಳಾಗಿ ನೇಮಕಗೊಂಡಿರುವುದಿಲ್ಲ. ಸದರಿ ಮಠದ ಪರಂಪರೆ ಹಾಗೂ ಧಾರ್ಮಿಕ ವಿಧಿವಿಧಾನಗಳನ್ನು ಶ್ರೀ ಚನ್ನಬಸವ ಸ್ವಾಮೀಜಿಗಳು ನಡೆಸಿಕೊಂಡು ಹೋಗಿರುತ್ತಿದ್ದಾರೆ. ಉರುವಗೊಂಡ ಮಠದ ಸ್ವಾಮಿಗಳು ಆಂಧ್ರಪ್ರದೇಶ ರಾಜ್ಯದ ಧಾರ್ಮಿಕ ದತ್ತಿ ಇಲಾಖೆಗೆ ಒಳಪಟ್ಟಿರುತ್ತಾರೆ. ಆದ್ದರಿಂದ ಅವರು ನಮ್ಮ ಮಠಕ್ಕೆ ಸಂಬಂಧಪಟ್ಟಿರುವುದಿಲ್ಲ. ಆದ್ದರಿಂದ ತಾವುಗಳು ಗಮನಹರಿಸಿ ಈ ನಮ್ಮ ಮನವಿಯನ್ನು ಸಲ್ಲಿಸುತ್ತಿದ್ದೇವೆ.
ನಾಯಕ, ವಾಲ್ಮೀಕಿ ಸಮಾಜ ಹೋರಾಟಗಾರರು, ರಾಯಚೂರು. ವಿವಿಧ ಬೇಡಿಕೆಗಳನ್ನು ಇಟ್ಟುಕೊಂಡು ನಲವತ್ತು ದಿವಸ ಅಂದ್ರೆ ನಾನು ರಾತ್ರಿ ಹಗಲು ಅಲ್ಲೇ ಕುಂತಿರುತ್ತೇನೆ. ಎಂಬತ್ತು ದಿವಸ.
ವಾಲ್ಮೀಕಿ ಸಮಾಜದ ವಿವಿಧ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ನಗರದ ಟಿಪ್ಪು ಸುಲ್ತಾನ್ ಉದ್ಯಾನವನದಲ್ಲಿ ಎಂಬತ್ತು ದಿನ ಧರಣಿ ಸತ್ಯಾಗ್ರಹವನ್ನು ಮಾಡಿದರೂ ಕೂಡ ಸಮಾಜದ ಶಾಸಕರಾಗಲಿ, ಅಧಿಕಾರಿಗಳಾಗಲಿ, ಸರ್ಕಾರಿ ನೌಕರಗಳಾಗಲಿ, ಸಂಘ ಸಂಸ್ಥೆಗಳು ಯಾರೂ ಕೂಡ ನನಗೆ ಬೆಂಬಲ ನೀಡದಿರುವುದು ಖಂಡನೀಯ ಎಂದು ವಾಲ್ಮೀಕಿ ಸಮಾಜದ ಹೋರಾಟಗಾರ ವೆಂಕಟೇಶ್ ನಾಯ್ಕ್ ಅಸ್ಕಿಹಾಳ್ ಹೇಳಿದರು. ಇಂದು ನಗರದಲ್ಲಿ ಪತ್ರಿಕಾಗೋಷ್ಠಿ ಮಾಡುವ ಮುಖಾಂತರ ಸತ್ಯಾಗ್ರಹ ಹೋರಾಟ ಮಾಡುವ ಸಮಯದಲ್ಲಿ ಲೋಕಸಭಾ ಚುನಾವಣೆ ನೀತಿ ಸಂಹಿತೆ ಬಂದಿರುವ ಹಿನ್ನೆಲೆಯಲ್ಲಿ ನಾನು ಆ ಒಂದು ಕಾನೂನಿಗೆ ತಲೆಬಾಗಿ ಸತ್ಯಾಗ್ರಹವನ್ನು ಹಿಂದೆ ಪಡೆದಿದ್ದೆ ಎಂದು ಹೇಳಿದರು.
ನಮ್ಮ ಸಮಾಜಕ್ಕೆ ಬೆಂಬಲಕ್ಕೆ ನಿಂತಿರುವ ಶ್ರೀಯುತ ಪ್ರಥಮ ಬಾರಿಗೆ ಬಂದಿರತಕ್ಕಂತ ವ್ಯಕ್ತಿ ರಾಜ ವೆಂಕಟಪ್ಪ ನಾಯ್ಕ್, ಮಾಜಿ ಎಂ ಎಲ್ ಎಗಳು ಮಾನ್ವಿ ಹಾಗೂ ಮಾಜಿ ಹಾಗೂ ಮಾಜಿ ಸಚಿವರು ಬಿ ಶ್ರೀರಾಮುಲು ಸಾಹೇಬರು ಕೂಡ ಅತ್ಯಂತವಾಗಿ ಕಾಳಜಿಯಿಂದ ನಾವು ಕೊನೆಯದಾಗಿ ಹನ್ನೊಂದನೇ ತಾರೀಕು ಮನವಿ ಪತ್ರ ಸಲ್ಲಿಸುವ ಸಲ್ಲಿಸುವ ಸಮಯದಲ್ಲಿ ಅವರು ಬಂದು ಅವರು ಕೂಡ ನಮ್ಮ ಬೆಂಬಲಕ್ಕೆ ನಿಂತರು. ತದಾದ ನಂತರ ಸಂಸದರುಗಳಾದಂತಹ ಅಮರೇಶ್ ನಾಯ್ಕು ಮತ್ತು ಮಾಜಿ ಸಂಸದರಾದಂತಹ ಬಿ ವಿ ನಾಯ್ಕು ಹಾಗೂ ನಗರ ಎಂ ಎಲ್ ಎ ಆದಂತಹ ಶ್ರೀ ಶಿವರಾಜ್ ಪಾಟೀಲ್ ಸಾಹೇಬರು ಮತ್ತು ಸಮಾಜದ ಮುಖಂಡರು ಮತ್ತು ಎಲ್ಲರೂ ಸೇರಿಕೊಂಡು ನಾವೆಲ್ಲರೂ.